ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ. ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಳಸಿ ಪೂಜೆ ವಿಷ್ಣು ಮತ್ತು ತುಳಸಿಯ ವಿವಾಹದ ವಾರ್ಷಿಕೋತ್ಸವವನ್ನು ತುಳಸಿ ಹಬ್ಬ ಉತ್ಥಾನ ದ್ವಾದಶಿ ಅಂತ ಕರೀತಾರೆ. ಈ ಪೂಜೆ ಕಾರ್ತಿಕ ಮಾಸದಲ್ಲಿ ಬರುವಂತಹ ಲಕ್ಷ್ಮೀ ದೇವಿಯ ಅನುಗ್ರಹ, ಮನೆಗೆ ಸಮೃದ್ಧಿ, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಗಳನ್ನು ತರುವಂತಹ ಹಬ್ಬ ಪೂಜೆ ಈ ತುಳಸಿ ಹಬ್ಬ. ಈ ದಿನದಂದು ತುಳಸಿಯನ್ನು ವಿಷ್ಣುವಿನ ರೂಪವಾದ ಸಾಲಿಗ್ರಾಮದೊಂದಿಗೆ ವಿವಾಹ ಮಾಡಿಸಲಾಗ್ತದೆ. ತುಳಸಿ ಗಿಡದ ಜೊತೆಗೆ ಬೆಟ್ಟದ ನಲ್ಲಿಕಾಯಿ ಗಿಡವನ್ನು ನೆಟ್ಟು ಪೂಜಿಸುವಂತಹ ಸಂಪ್ರದಾಯವೂ ಕೂಡ ಇದೆ. ಇನ್ನು ತುಳಸಿಯನ್ನ ಲಕ್ಷ್ಮೀ ದೇವಿಯ ರೂಪ ಎಂದು ಕೂಡ ಕರೀತಾರೆ. ಇದು ಚಾತುರ್ಮಾಸದ ಅಂತ್ಯವನ್ನು ಸೂಚಿಸುವಂತಹ ಹಬ್ಬ. ಈ ಪೂಜೆ ಮಾಡೋದ್ರಿಂದ ನಮ್ಮ ಮನೆಗಳಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಶಕ್ತಿ ಹರಿಯುವಂತೆ ಆಗುತ್ತೆ. ಈ ಪೂಜೆ ಮಾಡೋದ್ರಿಂದ ಭಕ್ತರ ಪಾಪಗಳು ನಾಶವಾಗುತ್ತೆ, ಲಕ್ಷ್ಮೀ ನಾರಾಯಣರ ಕೃಪೆ ಕೂಡ ದೊರೆಯುತ್ತೆ. ಹಾಗೆ ಮದುವೆಯಾಗದೇ ಇರೋರಿಗೆ ವಿವಾಹ ಯೋಗ, ವೈವಾಹಿಕ ಜೀವನದಲ್ಲಿನ ಕಲಹಗಳು ದೂರ ಆಗುತ್ತೆ, ಸಂತೋಷವಾಗಿರ್ತಾರೆ. ಹಾಗೆ ತುಳಸಿ ಗಿಡವನ್ನು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಆರೋಗ್ಯ ಸಮೃದ್ಧಿ ಹೆಚ್ಚುತ್ತೆ. ಇನ್ನು ಈ ತುಳಸಿ ಹಬ್ಬಕ್ಕೆ, ಈ ತುಳಸಿ ಪೂಜೆಗೆ ಇನ್ನೊಂದು ವಿಶೇಷ, ಪರಿಸರಕ್ಕೆ ಸಂಬಂಧಪಟ್ಟಿರುವಂಥ ಹಬ್ಬ ಕೂಡ ಹೌದು. ಇದು ಪ್ರಕೃತಿಯನ್ನು ಗೌರವಿಸುವ ಮತ್ತು ಸಸ್ಯಗಳ ಮಹತ್ವವನ್ನು ತಿಳಿಸುವ ಹಬ್ಬ ಪೂಜೆ ಕೂಡ ಆಗಿದೆ. ಮೊದಲಿಗೆ ತುಳಸಿ ಕಟ್ಟೆ ಸುತ್ತ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕುವಂಥದ್ದು, ಮಾವಿನ ಎಲೆಗಳಿಂದ ಅಲಂಕಾರ ಮಾಡುವಂಥದ್ದು, ಹೂಗಳಿಂದ ಅಲಂಕಾರ ಮಾಡುವಂಥದ್ದು, ತುಳಸಿ ಕಟ್ಟೆ ಸುತ್ತ ದೀಪಗಳನ್ನು ಹಚ್ಚಿ ಬೆಳಗುವಂಥದ್ದು. ಕೆಲವರು ಈ ದಿನ ಪಟಾಕಿಗಳನ್ನು ಹಚ್ಚುತ್ತಾರೆ. ಇನ್ನು ತುಳಸಿ ಗಿಡದ ಪಕ್ಕದಲ್ಲಿ ಕೆಲವು ಸೈಡು ನಿಮಗೆ ಗೊತ್ತು ಕಬ್ಬಿನ ಜಲ್ಲೆ ಸಿಗುತ್ತೆ, ಅದನ್ನು ಕೂಡ ಇಡ್ತಾರೆ. ಆಮೇಲೆ ಬಾಳೆ ದಿಂಡು ಕೂಡ ಇಡ್ತಾರೆ. ಇನ್ನು ನೈವೇದ್ಯಕ್ಕೆ ತುಳಸಿಗೆ ಅವಲಕ್ಕಿ, ಬೆಲ್ಲ, ಬಾಳೆಹಣ್ಣು ಈ ಥರದ್ದನ್ನೆಲ್ಲ ಇಟ್ಟು ನೈವೇದ್ಯ ಮಾಡ್ತಾರೆ. ಕೆಲವು ಕಡೆಗಳೆಲ್ಲ ತುಳಸಿ ಹಬ್ಬದ ದಿವಸ ಪಾರಾಯಣಗಳನ್ನು ಮಾಡಿಸ್ತಾರೆ. ಅಂದರೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಭಜನ್ಸು ಇದನ್ನೆಲ್ಲ ಹೇಳಿಸುವಂಥ ಪದ್ಧತಿನೂ ಕೂಡ ಇಟ್ಕೊಂಡಿರ್ತಾರೆ. ಈ ತುಳಸಿ ಗಿಡ ಏನಾದರೂ ಒಣಗಿದ್ರೆ ಮನೆ ಒಣಗುತ್ತೆ ಅನ್ನೋ ಥರ ಯಾರೋ ನನಗೆ ಹೇಳಿದ್ರು, ಬಟ್ ಗೊತ್ತಿಲ್ಲ. ಕೆಲವೊಬ್ರು ಹೇಳ್ತಾರೆ ತುಳಸಿ ಗಿಡ ಒಣಗಿದ್ರೆ ಮನೆ ಹೇಗೆ ಒಣಗಕ್ಕೆ ಸಾಧ್ಯ ಆಗುತ್ತೆ ಅಂತ. ಕೆಲವೊಬ್ರು ಯಾರೋ ಹೇಳ್ತಾಯಿದ್ರು, ಈಗ ತುಳಸಿ ಗಿಡಕ್ಕೆ ಇವಾಗಿನ ಊದ್ಕಡ್ಡಿಗಳಲ್ಲಿ ನಾವು ಪೂಜೆ ಮಾಡ್ತೀವಿ, ಆ ಊದ್ಕಡ್ಡಿ ಎತ್ಕೊಂಡೋಗಿ ದಿನ ಬೆಳಗ್ಗೆ ಸಾಯಂಕಾಲ 2 ಟೈಮ್ ಪೂಜೆ ಮಾಡಿದಾಗೂ ಕೂಡ ಅಲ್ಲೇ ಹಚ್ತೀವಿ, ಅಲ್ಲೇ ಬಿಡ್ತೀವಿ, ಅದು ಒಂದು ಕೂಡ ಕೆಮಿಕಲ್ ಅಂತ ಹೇಳಿ ಅದಕ್ಕೂ ಕೂಡ ಒಣಗ್ಬೋದು ಅಂತ ಹೇಳ್ತಾರೆ. ಕೆಲವೊಬ್ರು ಹೇಳ್ತಾರೆ ಅದಕ್ಕೆ ಇವಾಗಿನ ಪಾಟಗಳು ನಾವು ಬಾಡಿಗೆ ಮನೆ, ಅಪಾರ್ಟ್ಮೆಂಟು ಈ ಥರ ಜಾಗಗಳೆಲ್ಲ ಇಟ್ಕೊಂಡಿರ್ತೀವಿ, ಅಲ್ಲೆಲ್ಲ ಸರಿಯಾಗಿ ಗಾಳಿ ಬೆಳಕು ಇರಲ್ಲ, ಹಾಗಾಗಿ ಅದು ಒಂದು ರೀಸನ್ನು ಒಣಗೋದಿಕ್ಕೆ ಅಂತ. ಇನ್ನೊಂದು ಕೆಲವು ಕಡೆ ಮಣ್ಣಿನ ಫಲವತ್ತತೆ, ಮಣ್ಣಲ್ಲಿ ಕೆಲವೊಂದು ಫಲವತ್ತತೆ ಇರಲ್ಲ, ಅದಕ್ಕೂ ಕೂಡ ಒಣಗುತ್ತೆ ಅಂತ ಹೇಳ್ತಾರೆ. ಇದು ಕರೆಕ್ಟು ರೀಸನ್ನು ಯಾಕೆ ಒಣಗುತ್ತೆ ಅಂತ ನನಗೂ ಗೊತ್ತಾಗಲಿಲ್ಲ. ನಾನು ಅದಕ್ಕೇ ಈ ವಿಡಿಯೋದಲ್ಲಿ ಈ ವಿಚಾರನ ಹೇಳಿದ್ದೀನಿ. ವಿಡಿಯೋ ನೋಡಿದ ನಂತರ ಮನೆ ಮುಂದೆ ತುಳಸಿ ಯಾಕೆ ಒಣಗುತ್ತೆ ಅನ್ನೋ ವಿಚಾರ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಹೇಳಿ, ಎಷ್ಟೋ ಜನ ತಿಳ್ಕೊಳ್ಳೋಂಗಾಗುತ್ತೆ. ನಮ್ಮ ಮನೆಗಳ ಹತ್ರ ಬರುವಂತಹ ಜನಗಳು ಯಾರೇ ಇರ್ಬೋದು, ಅದು ಬಂದಿದ ತಕ್ಷಣ ನಮ್ಮ ಮೇಯ್ನ್ ಬಾಗಿಲಲ್ಲಿ ಕಾಣಿಸುವಂಥದ್ದು ಈ ತುಳಸಿ ಗಿಡ.
ಈ ತುಳಸಿ ಗಿಡ ಏನಾದರೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಏನಾದರೂ ಇದು ಬೆಳವಣಿಗೆ ಆಗಿದ್ದರೆ ಬಂದ ತಕ್ಷಣ, ಓ ನಿಮ್ಮ ಮನೆ ತುಳಸಿ ಗಿಡ ನೋಡು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಬಂದ ತಕ್ಷಣ ಅವ್ರ ಕಣ್ಣು ದೃಷ್ಟಿ ಅದ್ರ ಮೇಲೆ ಹೋಯ್ತು ಅಂತಂದರೆ ನಿಜವಾಗ್ಲೂ ಅದು ಒಣಗೋ ಥರನೇ ಆಗುತ್ತೆ. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂತಂದರೆ ತುಂಬ ಜನಗಳ ಅನುಭವ ಕೂಡ ಇದು. ನಿನ್ನೆನೂ ಕೂಡ ಯಾರೋ ನನಗೊಬ್ರು ಹೇಳಿದ್ರು, ನಮ್ಮ ಮನೆ ಹತ್ರ ಯಾರೋ ಈ ಥರ ಬಂದು ಹೇಳಿದ ತಕ್ಷಣವೇ ನಿಜವಾಗ್ಲೂ ಅದು ಒಣಗಕ್ಕೆ ಸ್ಟಾರ್ಟ್ ಆಯಿತು, ಆ ರೆಕ್ಕೆಗಳೆಲ್ಲ ಎಲೆಗಳೆಲ್ಲ ಒಣಗಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿ ಅವರ ಎಕ್ಸ್ಪೀರಿಯೆನ್ಸು ನನ್ನ ಹತ್ರ ಶೇರ್ ಮಾಡಿದ್ರು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಅದನ್ನು ಹೇಳಿದ್ದೀನಿ. ಅದಕ್ಕೆ ದೊಡ್ಡೋರು ಹೇಳಿರೋದು ಏನಪ್ಪ ಅಂತಂದರೆ, ಕಲ್ಲೇಟಿಗೆ ತಡಿಬೋದಂತೆ, ಕಣ್ಣೇಟಿಗೆ ತಡಿಯೋಕ್ಕಾಗಲ್ವಂತೆ. ಹಾಗಾಗಿ ಈ ಕಣ್ಣು ದೃಷ್ಟಿ ಅನ್ನೋದು ನಿಜವಾಗ್ಲೂ ತುಂಬಾ ಕೆಟ್ಟದು ಈ ಕಣ್ಣು ದೃಷ್ಟಿ ಅಂತ ಅನ್ನೋದು. ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ, ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ, ಗೆಜ್ಜೆ ನಾದದ ಹೆಜ್ಜೆ ಈಕುವ ಉಡುಪಿ ಬಾಲ ಮುಕುಂದಗೆ, ಗೆಜ್ಜೆ ನಾದದ ಹೆಜ್ಜೆ ಈಕುವ ಉಡುಪಿ ಬಾಲ ಮುಕುಂದಗೆ, ರಂಗನಾಯಕಿ ರಮಣಗೆ ಶ್ರೀರಂಗನಾಥ ಸ್ವಾಮಿಗೆ, ರಂಗನಾಯಕಿ ರಮಣಗೆ ಶ್ರೀರಂಗನಾಥ ಸ್ವಾಮಿಗೆ, ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ. ಕಂಬದಿಂದಲೇ ಉದಿಸಿ ಬಂದ ಕಮಲಪತಿ ನರಸಿಂಹಗೆ, ಕಂಬದಿಂದಲೇ ಉದಿಸಿ ಬಂದ ಕಮಲಪತಿ ನರಸಿಂಹಗೆ, ವಾಮನಾವಟುವಾಗಿ ಬಂದಗೆ ವೆಂಕಟಾಚಲವಾಸಗೆ, ವಾಮನಾವಟುವಾಗಿ ಬಂದಗೆ ವೆಂಕಟಾಚಲವಾಸಗೆ, ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ. ರುಕ್ಮಿಣೀಶ ಕೃಷ್ಣಗೆ ಜಯ ಜಾನಕಿ ಪತಿ ರಾಮಗೆ, ರುಕ್ಮಿಣೀಶ ಕೃಷ್ಣಗೆ ಜಯ ಜಾನಕಿ ಪತಿ ರಾಮಗೆ, ಜಗವ ಉದರದಿ ಧರಿಸಿಹ ಜಯ ರಾಮ ವಿಠಲ ದೇವಗೆ, ಜಗವ ಉದರದಿ ಧರಿಸಿಹ ಜಯ ರಾಮ ವಿಠಲ ದೇವಗೆ, ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ, ಆರತಿಯನ್ನು ಬೆಳಗಿರೆ ಶ್ರೀದೇವಿ ಸಹಿತ ವಿಠಲಗೆ. ಹರೇ ಶ್ರೀನಿವಾಸ. ಲೋಕವನ್ನು ಕಾಪಾಡಲಿ, ಲೋಕದಲ್ಲಿರುವಂತಹ ಜನಗಳನ್ನು ಕಾಪಾಡಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು. ವಿಡಿಯೋ ನೋಡೋವಂಥವ್ರಿಗೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye bye.